ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈ ವಿಡಿಯೋವನ್ನು ಮಾಡುವ ಉದ್ದೇಶ ಏನಪ್ಪಾ ಅಂದರೆ, ತುಂಬಾ ಮಂದಿ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳ್ತಾ ಇದ್ದರು, PKL auction ಬಗ್ಗೆ ಅಪ್ಡೇಟ್ ಕೊಡು, ಅಂದರೆ PKL auction ಯಾವ ಟೈಮ್ಗೆ ನಡೆಯಲಿದೆ, ನಾವು ಇದನ್ನು ಯಾವ ಒಂದು ಮೊಬೈಲ್ ಮತ್ತು ಟಿವಿ ಚಾನೆಲ್ಸ್ಗಳಲ್ಲಿ ಲೈವ್ ನೋಡಬಹುದು, ಮತ್ತೆ ಎಲ್ಲಾ ತಂಡದ ಆಕ್ಷನ್ಗೆ ಪರ್ಸ್ ವ್ಯಾಲ್ಯೂ ಎಷ್ಟಿರಲಿದೆ, ಈ ತರಹದ ಹಲವಾರು ಕ್ವಶನ್ಸ್ಗಳನ್ನು ಕೇಳ್ತಾ ಇದ್ದರು. ಇದರ ಬಗ್ಗೆ ಏನು ಅಫಿಷಿಯಲ್ ಆಗಿ ಅಂತೂ ಕನ್ಫರ್ಮೇಶನ್ ಬರಲಿಲ್ಲ. ಅಂದ್ರೆ ನಾನಿಲ್ಲಿ ಕೇವಲ ನಿಮಗೆ ಸಾಧ್ಯತೆಗಳ ಬಗ್ಗೆ ಅಷ್ಟೇ ಮಾಹಿತಿಯನ್ನು ಕೊಡ್ತಾ ಇರೋದು. ಆದರೆ ನಾನು ಕೊಡುವ ಮಾಹಿತಿ ಎಲ್ಲಿ ಕೂಡ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಲಿಲ್ಲ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ PKL ಸೀಸನ್ 12ರ ಆಕ್ಷನ್ 31 ಮೇ ಮತ್ತು 1 ಜೂನ್ಗೆ ನಡೆಯಲಿದೆ. ಆದರೆ ಈಗಾಗಲೇ IPL ನಡೆಯುತ್ತಿದ್ದು 31ಕ್ಕೆ ಯಾವುದೇ IPLನ ಪಂದ್ಯವೂ ಇಲ್ಲ. ಆದರೆ 1 ಜೂನ್ಗೆ IPLನ ಕ್ವಾಲಿಫೈಯರ್ 2 ನಡೆಯಲಿದೆ. ಹಾಗಾಗಿ 31 ಮೇಗೆ ಅಂತ ನಮಗೆ ಆಕ್ಷನ್ ಸಂಜೆ 6ರ ನಂತರ ನೋಡಲಿಕ್ಕೆ ಸಿಗಬಹುದು. ಹೌದು, ಸಂಜೆ 6 ಗಂಟೆಯ ನಂತರ ರಾತ್ರಿ 11 ಗಂಟೆವರೆಗೆ ಕೂಡ ನಮಗೆ ಆಕ್ಷನ್ ನೋಡಲಿಕ್ಕೆ ಸಿಗಬಹುದು. ಆದರೆ 1 ಜೂನ್ಗೆ ಗೊತ್ತಿಲ್ಲ, ಯಾಕೆಂದ್ರೆ 1 ಜೂನ್ಗೆ ಸಂಜೆ IPL ನಡೆಯಲಿದ್ದು ಇಲ್ಲೇನಾದರೂ ಆಕ್ಷನ್ ಕೂಡ ಸಂಜೆನೇ ನಡೆದರೆ ವ್ಯೂವರ್ಶಿಪ್ ಮತ್ತು ಬ್ರಾಡ್ಕಾಸ್ಟಿಂಗ್ಗೆ ತೊಂದರೆ ಬರುತ್ತದೆ. ಯಾಕೆಂದರೆ ತುಂಬಾ ಮಂದಿ IPL ಅನ್ನು ನೋಡುವುದರಿಂದ PKLನ ವ್ಯೂವರ್ಶಿಪ್ಗೆ ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಇನ್ನೊಂದು ಕಡೆ ನಾವಿಲ್ಲಿ ಎಲ್ಲಾ ತಂಡಗಳ ಆಕ್ಷನ್ಗೆ ಪರ್ಸ್ ವ್ಯಾಲ್ಯೂ ಬಗ್ಗೆ ಮಾತಾಡೋದಾದರೆ ಈಗಿನವರೆಗೆ ಯಾವುದೇ ಒಂದು ತಂಡದ ಪರ್ಸ್ ವ್ಯಾಲ್ಯೂ ಅಫಿಷಿಯಲಿ ಕನ್ಫರ್ಮ್ ಅಂತೂ ಆಗಲಿಲ್ಲ. ಆದರೆ ನಮ್ಮ ಬೆಂಗಳೂರು ಇಲ್ಲಿ PKL ಸೀಸನ್ 12ಕ್ಕೆ ಕೇವಲ 4 NYP ಆಟಗಾರನಷ್ಟೇ ರಿಟೈನ್ ಮಾಡಿದೆ. ಮತ್ತೆ ಇನ್ನೊಂದು ಕಡೆಯಲ್ಲಿ 4 ನ್ಯೂ NYP ಆಟಗಾರರನ್ನು ತಂಡಕ್ಕೆ ಶಾಮೀಲು ಕೂಡ ಮಾಡಿದೆ. ಹಾಗಾಗಿ ನಮ್ಮ ಬಳಿ PKL ಆಕ್ಷನ್ಗೆ ಹೆಚ್ಚು ಬಜೆಟ್ ಇರುವ ಸಾಧ್ಯತೆ ಇದೆ. ಮೋಸ್ಟ್ ಪ್ರಾಬಬ್ಲಿ 4ರಿಂದ 4.5 ಕೋಟಿಯವರೆಗೆ ಇರಬಹುದು. ಹಾಗಾದರೆ ನಾವಿಲ್ಲಿ ಕೊನೆಗೆ PKL ಆಕ್ಷನ್ನ ಬ್ರಾಡ್ಕಾಸ್ಟಿಂಗ್ ಬಗ್ಗೆ ಮಾತಾಡೋದಾದರೆ ನಮಗೆ PKL 2025ರ ಆಕ್ಷನ್ ಜಿಯೋ ಹಾಟ್ಸ್ಟಾರ್ ಮತ್ತು ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಲೈವ್ ನೋಡ್ಲಿಕ್ಕೆ ಸಿಗುತ್ತೆ. ಹೌದು, ಅಂದರೆ ಮೊಬೈಲಲ್ಲಿ ಜಿಯೋ ಹಾಟ್ಸ್ಟಾರ್ ಮತ್ತು ಟಿವಿಯಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಈ ಒಂದು ಚಾನೆಲ್ಗಳ ಮೂಲಕ ನೀವೆಲ್ಲರೂ PKL auction ಅನ್ನು ಲೈವ್ ನೋಡಬಹುದು. ಇದು ಆಗಿತ್ತು PKL auction related update. ಇದು ಯಾವುದೇ ಅಫಿಷಿಯಲ್ ನ್ಯೂಸ್ ಅಲ್ಲ, ಆದರೆ ಹಲವಾರು ರಿಪೋರ್ಟ್ಸ್ ಪ್ರಕಾರ ಈ ತರನೇ ಇರುವ ಸಾಧ್ಯತೆ ಇದೆ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.